ಅರಿಷ್ಟಾನಿ ಪ್ರಣಶ್ಯಂತು ದುರಿತಾನಿ ಭಯಾನಿ ಚ ಶಾಂತಿರಸ್ತು ಶುಭಂ ಚಾಸ್ತು ಗ್ರಹ ಕುರ್ವಂತು ಮಂಗಲಂ. ಆದಿತ್ಯಾದಿ ನವಗ್ರಹ ದೇವತಾಭ್ಯೋ ನಮಃ. ಶ್ರೀ ಮಂಗಲಗ್ರಹಾಯ ನಮಃ. ಹರೇ ಕೃಷ್ಣ, ಹರೇ ಶ್ರೀನಿವಾಸ. ಆಧ್ಯಾತ್ಮ ಬಂಧುಗಳೇ, ಜ್ಯೋತಿಷ್ಯ ಚಿಂತನೆಯ ಹಿಂದಿನ ನನ್ನ ನವಗ್ರಹ ಪ್ರಭಾವ ಸ್ವಭಾವ ಎಂಬ ಒಂದನೇ ಭಾಗದಲ್ಲಿ ನವಗ್ರಹಗಳಲ್ಲಿ ಮೊದಲ ಗ್ರಹನಾದ ಸೂರ್ಯದೇವನ ಮಹಿಮೆ, ಭೂಮಿಯ ಮೇಲೆ ಪ್ರಾಣಿ ಪ್ರಪಂಚದ ಮೇಲೆ ಸೂರ್ಯನ ಪ್ರಭಾವ, ಸೂರ್ಯನ ಒಡೆತನದ ಸಿಂಹರಾಶಿಯ ಸ್ವಭಾವವನ್ನು, ಎರಡನೇ ಭಾಗದಲ್ಲಿ ಚಂದ್ರಗ್ರಹವು ನಮ್ಮ ಮೇಲೆ ಹೇಗೆ ಪರಿಣಾಮ ಬೀರುತ್ತದೆ, ಚಂದ್ರದೋಷ ನಿವಾರಣೆಗೆ ಸರಳವಾದ ಪರಿಹಾರ ಉಪಾಯಗಳನ್ನು ತಿಳಿಸಿದ್ದೇನೆ. ಜ್ಯೋತಿಷ್ಯ ಚಿಂತನೆಯ ಈ ಮೂರನೇ ಭಾಗದಲ್ಲಿ ಮಂಗಳ ಗ್ರಹದ ಪ್ರಭಾವ, ಮಂಗಳ ಅಥವಾ ಕುಜದೋಷದ ಬಗ್ಗೆ ಪೂರ್ಣವಾದ ವಿವರವನ್ನು, ಕುಜನ ಕಾರಕತ್ವವನ್ನು, ಕುಜನ ಒಡೆತನದ ರಾಶಿಗಳಾದ ಮೇಷರಾಶಿ, ವೃಶ್ಚಿಕ ರಾಶಿಯವರ ಸ್ವಭಾವವನ್ನು, ಹುಡುಗರಾಗಲಿ ಹುಡುಗಿಯಾಗಲಿ ಜಾತಕದಲ್ಲಿ ಅವರಿಗೆ ತೋರು ಬರುವ ಕುಜದೋಷ ಅದು ಹೇಗೆ ಬರುತ್ತದೆ, ಕುಜದೋಷ ಅಥವಾ ಮಂಗಳ ದೋಷ ಅದರ ನಿವಾರಣೆಯನ್ನು ಹೇಗೆ ಮಾಡಿಕೊಳ್ಳಬಹುದು, ಅದಕ್ಕೆ ಸರಳವಾದ ಶಾಸ್ತ್ರೀಯವಾದ ಪರಿಹಾರ ಉಪಾಯಗಳನ್ನು ಕೂಡ ಎಲ್ಲ ಮಂಗಳ ಗ್ರಹದ ಬಗೆಗಿನ ವಿಚಾರಗಳನ್ನು ಈ ವಿಡಿಯೋ ಸಂದೇಶದ ಮೂಲಕ ತಿಳಿದುಕೊಳ್ಳೋಣ. ಬಂಧುಗಳೇ, ತಾವು ಇಲ್ಲಿಯವರೆಗೆ ನನ್ನ Vishwanath Bhat ಎಂಬ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರದಿದ್ದರೆ ಆಗಿ, ಉತ್ತಮವಾಗಿದ್ದರೆ ಲೈಕ್ ಮಾಡಿ, ನಿಮ್ಮೆಲ್ಲ ಬಂಧು ಮಿತ್ರರಿಗೆ ಶೇರ್ ಮಾಡಿ, ನಿಮ್ಮ ಪ್ರಶ್ನೆ, ಮೆಚ್ಚುಗೆ, ಸಂದೇಹಗಳನ್ನು ಕಮೆಂಟ್ ಮೂಲಕ ನಮಗೆ ತಿಳಿಸಿ. ಜ್ಯೋತಿಷ್ಯ ವಾಸ್ತು ವಿಷಯಗಳನ್ನು ನಮ್ಮಲ್ಲಿ ಸಂಪರ್ಕಿಸಬೇಕಾದವರು 9820118612ಗೆ ಕರೆ ಮಾಡಬಹುದಾಗಿದೆ. ವೀಕ್ಷಕರೇ, ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಮಂಗಳನ ಬಗ್ಗೆ ಒಂದು ಮಾತಿದೆ, ಅಮಂಗಲತ್ವೇ ಮಂಗಲ ವ್ಯವಹಾರ ಎಂಬುದಾಗಿ. ಅಂದರೆ ಕುಜ, ಅಂಗಾರಕ ಅಥವಾ ಮಂಗಳನು ಪಾಪಗ್ರಹ ಎಂದೆನಿಸಿದ್ದು ಸಾಮಾನ್ಯವಾಗಿ ಅಮಂಗಲವನ್ನೇ ತಂದುಕೊಡುತ್ತಾನೆ. ಆದರೂ ಕೂಡ ಅಗ್ನಿ ತತ್ವಕಾರಕನು, ಭ್ರಾತೃಕಾರಕನು, ಶಕ್ತಿ ಸಾಮರ್ಥ್ಯವನ್ನು ನೀಡುವ ನವಗ್ರಹಗಳಲ್ಲಿ ತೃತೀಯ ಭಾವಕಾರಕನೆಂದೂ ಪ್ರಸಿದ್ಧನಾದ ಭೂಮಿಪುತ್ರನಾದ ಈ ಕುಜನನ್ನು ಅಮಂಗಲ ಎಂದು ಕರೆಯುವುದು ಸೂಕ್ತವಲ್ಲ. ಅದಕ್ಕಾಗಿಯೇ ಎಷ್ಟೇ ಅಮಂಗಲ ಫಲಗಳನ್ನು ನಮಗೆ ಅವನು ದುರ್ಬಲನಾಗಿ ಸೂಚಿಸಿದರೂ ಕೂಡ ಅವನ ಅನುಗ್ರಹ ಅತಿ ಮುಖ್ಯವಾಗಿದ್ದರಿಂದ ಇವನನ್ನು ಮಂಗಲ ಎಂದು ಕರೆಯಲಾಗುತ್ತದೆ. ಅದೇ ರೀತಿಯಾಗಿ ನಮ್ಮ ಜೀವನದಲ್ಲಿ ಯಾವುದೇ ಮಂಗಲಗಳು ಆಗಬೇಕಾದರೆ ಜೀವನದ ಸಮಸ್ತ ರೀತಿಯ ಸನ್ಮಾಂಗಲ್ಯ ಪ್ರಾಪ್ತಿಗಾಗಿಯೂ ಕೂಡ ಮಂಗಲನ ಪ್ರಾರ್ಥನೆ ಅತ್ಯಂತ ಮುಖ್ಯವಾಗಿದ್ದು, ಈ ಪ್ರಕೃತಿ ಪ್ರಪಂಚಕ್ಕೆ ಪಿತೃ ಆತ್ಮಕಾರಕನಾದ ಸೂರ್ಯನ ಬೆಳಕು, ಕೃಪೆ ಎಷ್ಟು ಅಗತ್ಯವೋ ಹಾಗೆಯೇ ಮಾತೃಕಾರಕನಾದ ಮನಕಾರಕನೂ ಆದ ಚಂದ್ರನು ನಮ್ಮ ಜೀವನದಲ್ಲಿ ಅಷ್ಟೇ ಪ್ರಮುಖನಾಗಿದ್ದಾನೆ. ಮೂರನೆಯ ಗ್ರಹ ಎಂದೆನಿಸಿದ ರಕ್ತ ಮಾಂಸ ಮಜ್ಜೆಗಳನ್ನು ಗರ್ಭಪಿಂಡದಲ್ಲಿ ಮೂರನೇ ತಿಂಗಳಿನ ಒಡೆತನಕ್ಕೆ ಕಾರಣನಾದ ಮಂಗಳ ಅಥವಾ ಕುಜ ಅವನೂ ಕೂಡ ನಮಗೆ ಅತ್ಯಂತ ಮುಖ್ಯರಾಗಿದ್ದಾನೆ. ಜ್ಯೋತಿಷ್ಯಶಾಸ್ತ್ರ ಹೇಳುವಂತೆ ಕುಜನ ಲಕ್ಷಣಗಳು ಹೀಗಿವೆ. ರಕ್ತಾಕ್ಷೋ ಕ್ರೂರದೃಕ್ ಭೌಮಃ ಚಪಲೋ ದಾರಮೂರ್ತಿಕಃ ಪಿತ್ತ ಪ್ರಕೃತಿಕಃ ಕ್ರೋಧಿ ಕೃಶ ಮಧ್ಯ ತನುದ್ವಿಜಃ. ಅಂದರೆ ಮಂಗಳ ಅಥವಾ ಕುಜಗ್ರಹ ಕೆಂಪಾದ ರಕ್ತವರ್ಣದ ಕಣ್ಣುಳ್ಳವನು, ಕ್ರೂರ ದೃಷ್ಟಿಯವಳವನು, ಭೂಮಿಸುತನೂ ಆದ ಇವನು ಉದಾರ ಮೂರ್ತಿಯವ, ಉದಾರ ಬುದ್ಧಿಯವ, ಆದರೂ ಚಪಲತೆ ಉಳ್ಳವ, ಪಿತ್ತ ಪ್ರಕೃತಿಯವನು, ಅತ್ಯಂತ ಕೋಪಗೊಳ್ಳುವ ಸ್ವಭಾವ ಇರುವವನು, ಶರೀರದ ಮಧ್ಯಭಾಗ ಕೃಶವಾಗಿ ಸ್ವಲ್ಪ ಕುಳ್ಳಗೆ ಇರುವವನು ಕೂಡ ಆಗಿರುತ್ತಾನೆ. ಅದರರ್ಥ ಕುಜನ ಸ್ವಾಮಿತ್ವ ಇರುವ, ಕುಜ ಯೋಗಕಾರಕನಾಗಿರುವ, ಹಾಗೆಯೇ ಮೇಷ ವೃಶ್ಚಿಕ ರಾಶಿಯವರ ಸ್ವಭಾವವು ಕೂಡ ಇದೇ ರೀತಿ ಆಗುವ ಸಂಭವವಿದೆ. ಜಾತಕದಲ್ಲಿ ತೃತೀಯ ಸಹೋದರ ಭಾವವನ್ನು ಸೂಚಿಸುವ ಮಂಗಳನು ರಕ್ತ ಮಜ್ಜೆಯ ಕಾರಕನು, ಶಸ್ತ್ರಕ್ರಿಯೆ, ಕಬ್ಬಿಣ, ಕಲ್ಲು ಮುಂತಾದ ಅಗ್ನಿಜನ್ಯ ವಸ್ತುಗಳ ಸೂಚಕನು, ಕ್ಷತ್ರಿಯ ಜಾತಿಯವನು, ಕೆಂಪು ವಸ್ತ್ರ, ಕೆಂಪು ವರ್ಣ, ತೊಗರಿ ಧಾನ್ಯ ಪ್ರಿಯನು, ಭೂಸಂಬಂಧಿ ವ್ಯವಹಾರ ಮಾಡಿಸುವವನು, ಪಾಕಶಾಸ್ತ್ರ ಪ್ರವೀಣನು, ಕಬ್ಬಿಣದ ಕಾರ್ಖಾನೆ, ಸಿವಿಲ್ ಇಂಜಿನಿಯರಿಂಗ್ ಪದವಿಯ ಸೂಚಕನು, ಸೇನಾ, ಮಿಲಿಟರಿ, ಪೊಲೀಸ್ ಇತ್ಯಾದಿ ವಿಭಾಗಗಳ ಕಾರಕನೂ ಆಗಿರುತ್ತಾನೆ. ಮಂಗಳನ ಒಡೆತನದ ರಾಶಿಗಳಾದ ಮೇಷ ವೃಶ್ಚಿಕ ರಾಶಿಯವರು ಅವರ ಭಾಗ್ಯೋದಯವು 28ರಿಂದ 32 ವರ್ಷ ಪ್ರಾಯದಲ್ಲಿ ಆಗುವ ಯೋಗ ಇರುತ್ತದೆ. ಮಂಗಳ ಅಥವಾ ಕುಜನಿಗೆ ಮಕರ ರಾಶಿಯು ಉಚ್ಚ ಪ್ರಬಲವಾಗಿದ್ದು ಕರ್ಕ ರಾಶಿಯು ನೀಚ ಸ್ಥಾನವಾಗಿದೆ. ರವಿ, ಚಂದ್ರ, ಗುರು ಗ್ರಹಗಳು ಮಂಗಳನಿಗೆ ಮಿತ್ರರಾಗಿದ್ದು ಶುಕ್ರ ಮತ್ತು ಶನಿಗಳು ಸಮರಾಗಿದ್ದಾರೆ ಹಾಗೂ ಬುಧನು ವೈರಿಯಾಗಿದ್ದಾನೆ. ಕ್ರೂರದ ತರುಣ ಮೂರ್ತಿರುದಾರಹ ಎಂಬ ಬೃಹಜ್ಜಾತಕದ ಉಕ್ತಿಯಂತೆ ಕುಜನು ಸಂತತ ಉತ್ಸಾಹ, ತಾರುಣ್ಯವನ್ನು ಸೂಚಿಸುವ ಶಕ್ತಿ ಸಾಮರ್ಥ್ಯವನ್ನು ಕೊಡುವ ಸ್ವಾಮಿಯಾಗಿರುವ ಮೇಷ ವೃಶ್ಚಿಕ ರಾಶಿಯವರಿಗೆ ಒಡೆತನ ಹೊಂದಿರುವವನಾಗಿದ್ದಾನೆ. ಮೇಷರಾಶಿ ವೃಶ್ಚಿಕ ರಾಶಿಯವರು ಸಿಡುಕು ಸ್ವಭಾವದವರು, ಅತ್ಯಂತ ಹಠವಾದಿಗಳು, ಹಿಡಿದ ಛಲವನ್ನು ಬಿಡದವರು, ಯಾವುದೇ ಕಾರ್ಯಗಳಲ್ಲಿ ಸುದೀರ್ಘವಾದ ಪ್ರಯತ್ನ ನಡೆಸುವವರು, ಯುಕ್ತಿ ಶಕ್ತಿಗಳಿಂದ ಯಾವುದೇ ಪ್ರಸಂಗವನ್ನು ಕೂಡ ಎದುರಿಸುವವರು, ಧರ್ಮ ಕಾರ್ಯದ ವಿಷಯದಲ್ಲಿ ಸ್ವಲ್ಪ ಶ್ರದ್ಧೆ ಕಡಿಮೆ ಇರುವವರು, ನೇರ ನಡೆನುಡಿಗಳು, ನಿಷ್ಕಪಟಿಗಳು, ಶೀಘ್ರ ಕೋಪಿಗಳು ಕೂಡ ಆಗಿರುತ್ತಾರೆ.
ಇವರು ದುರಾಗ್ರಹ, ಹಠ, ಕೋಪಾದಿಗಳನ್ನು ಬಿಟ್ಟು ಧರ್ಮ ಕಾರ್ಯಗಳಲ್ಲಿ ಆಸಕ್ತಿ ಇಟ್ಟು ಯಾವುದೇ ಕಾರ್ಯಗಳನ್ನು ನಡೆಸಿದರೆ ಜೀವನದಲ್ಲಿ ಯಶಸ್ಸು ಸಾಧಿಸಲು ಕಾರಣವಾಗುತ್ತದೆ. ಇನ್ನು ಯಾವ್ಯಾವ ಸ್ಥಾನದಲ್ಲಿ ನಮ್ಮ ಜಾತಕದಲ್ಲಿ ಮಂಗಳ ಅಥವಾ ಕುಜನಿದ್ದರೆ ಯಾವ್ಯಾವ ಶುಭ ಅಶುಭ ಫಲಗಳು ಪ್ರಾಪ್ತಿಯಾಗುತ್ತವೆ ಎಂಬುದನ್ನು ತಿಳಿದುಕೊಳ್ಳೋಣ. ನಮ್ಮ ಜಾತಕದಲ್ಲಿ ಲಗ್ನದಲ್ಲಿ ಮಂಗಳ ಅಥವಾ ಕುಜ ಇದ್ದರೆ ಬೇರೊಬ್ಬರ ಹಿತವನ್ನು ಬಯಸುವ ಮನಸ್ಸು ಇಂಥವರಿಗೆ ಇರುತ್ತದೆ. ಶಾರೀರಿಕ ಪ್ರಕೃತಿಯು ಪಿತ್ತ ಪ್ರಕೋಪದಿಂದ ಯುಕ್ತವಾಗಿರುತ್ತದೆ. ಶನಿಯೋಗವನ್ನು ಸೂರ್ಯಯೋಗವನ್ನು ಮಂಗಳನ್ನು ಪಡೆದಿದ್ದರೆ ಅತ್ಯಂತ ದುಷ್ಟ ಪ್ರವೃತ್ತಿಯ ಹಿಂಸಾ ಮನೋಭಾವದ ವ್ಯಕ್ತಿಯು ಇವರು ಆಗಬಹುದು. ಲಗ್ನದಲ್ಲೇ ಮಂಗಳನು ಚಂದ್ರಯೋಗವನ್ನು ಪಡೆದರೆ ಅದು ಲಕ್ಷ್ಮೀ ಯೋಗಕ್ಕೆ ಕಾರಣವಾಗಿ ವಿಶೇಷವಾದ ಶ್ರೀಮಂತಿಕೆ, ಸಿರಿತನ ದೊರಕುವ ಅವಕಾಶವಿದೆ. ಇನ್ನು ದ್ವಿತೀಯ ಸ್ಥಾನದಲ್ಲಿ ಕುಜನಿದ್ದರೆ ದುರ್ಜನನಾಗಿ ದುರ್ಜನ ಸಂಘವನ್ನು ಮಾಡಿ ತನ್ನ ಹಣವನ್ನೆಲ್ಲ ದುಶ್ಚಟಗಳಿಗೆ ಬಳಸಿ ದರಿದ್ರನಾಗಲೂಬಹುದು. ಸಂತಾನಹೀನತೆಯು ಪಶುಪಾಲನೆ ಮುಂತಾದ ವೃತ್ತಿಯನ್ನು ಮಾಡುವವರು ಕೂಡ ಇವನು ಆಗಬಹುದು. ತೃತೀಯದಲ್ಲಿ ಕುಜ ಇದ್ದರೆ ಪರಾಕ್ರಮಿಯು, ಪೊಲೀಸ್ ಇಲಾಖೆ, ಮಿಲಿಟರಿ ಕ್ಷೇತ್ರದಲ್ಲಿ ಉದ್ಯೋಗ ಮಾಡುವ ಯೋಗವು, ಸಹೋದರರೊಂದಿಗೆ ಉತ್ತಮ ಸಂಬಂಧ ಹೊಂದಿದವನು, ಸತ್ಕೀರ್ತಿವಂತನೂ ಆಗುತ್ತಾನೆ. ಇನ್ನು ಜಾತಕದಲ್ಲಿ ಚತುರ್ಥ ಸ್ಥಾನದಲ್ಲಿ ಕುಜ ಇದ್ದರೆ ಮಾತೃಸುಖ ಕಡಿಮೆ ಇರುತ್ತದೆ. ಪಿತ್ತವಿಕಾರದ ರೋಗದಿಂದ ಬಳಲುವ ಜಾತಕನಾಗುತ್ತಾನೆ. ಅತಿಯಾದ ಕೋಪ ಹಠಗಳಿಂದ ಎಲ್ಲವನ್ನೂ ಕಳೆದುಕೊಳ್ಳಬಹುದು. ಪಂಚಮದಲ್ಲಿ ಮಂಗಳನಿದ್ದರೆ ಮಿತ್ರರು ಕಡಿಮೆ ಇರುತ್ತಾರೆ. ತಾನಿರುವ ಸ್ಥಾನ ಉದ್ಯೋಗದಿಂದ ಪದಚ್ಯುತಿ ಉಂಟಾಗಬಹುದು. ಪುರುಷರಾಗಿದ್ದರೆ ಸರಿಯಾದ ಪತ್ನಿ ಅವರಿಗೆ ಸಿಗಲು ಅಸಾಧ್ಯ. ಚಂಚಲ ವೃತ್ತಿಯು ಅನೇಕ ಸಮಾಜದಲ್ಲಿ ಮನೋವಿಕಾರವನ್ನು ಅನುಭವಿಸುವರು ಕೂಡ ಆಗಬಹುದು. ಜಾತಕದಲ್ಲಿ ಆರನೇ ಸ್ಥಾನದಲ್ಲಿ ಕುಜನಿದ್ದರೆ ಬುದ್ಧಿವಂತನು, ಶತ್ರುಗಳನ್ನು ಗೆಲ್ಲುವವನು, ನಿಷ್ಕಪಟಿಯೂ ಆಗುತ್ತಾನೆ. ಇನ್ನು ಜಾತಕದಲ್ಲಿ ಲಗ್ನದಿಂದ ಏಳನೇ ಸ್ಥಾನದಲ್ಲಿ ಮಂಗಳ ಅಥವಾ ಕುಜನಿದ್ದರೆ ಪತ್ನಿ ಸುಖ ಕಡಿಮೆ ಇರುತ್ತದೆ. ದಾಂಪತ್ಯ ಕಲಹಗಳು, ಸಾಂಸಾರಿಕ ಸುಖಗಳು ಇರುವುದಿಲ್ಲ. ಗುರು ಅಥವಾ ಚಂದ್ರ ಯುಕ್ತನೋ ಗುರುದೃಷ್ಟಿಯನ್ನು ಮಂಗಳ ಪಡೆದಿದ್ದರೆ ಈ ದೋಷವು ಭಂಗವಾಗಲು ಸಾಧ್ಯವಿದೆ. ಜಾತಕದಲ್ಲಿ ಎಂಟನೇ ಸ್ಥಾನದಲ್ಲಿ ಕುಜ ಇದ್ದರೆ ಹುಚ್ಚರಂತೆ ವರ್ತಿಸುವವನು, ದುರಾಚಾರಿಯು, ಕೆಟ್ಟ ಕಾರ್ಯಗಳಿಗೆ ಧನವ್ಯಯ ಮಾಡುವವನು, ಉಷ್ಣ ಸಂಬಂಧಿ ಕಾಯಿಲೆಗಳಿಂದ ಬಳಲುವವನು ಆಗಿರುತ್ತಾನೆ. ಲಗ್ನ ಮತ್ತು ಲಗ್ನೇಶ ಪ್ರಬಲನಾಗಿದ್ದು ಅಷ್ಟಮ ಸ್ಥಾನಕ್ಕೆ ಶುಭಗ್ರಹ ದೃಷ್ಟಿ ಮತ್ತು ಗುರುದೃಷ್ಟಿ ಅಥವಾ ಗುರುಯೋಗ ಇದ್ದರೆ ಈ ದೋಷ ಭಂಗವಾಗಲು ಸಾಧ್ಯವಿದೆ. ಒಂಬತ್ತನೇ ಸ್ಥಾನದಲ್ಲಿ ಮಂಗಳ ಜಾತಕದಲ್ಲಿದ್ದರೆ ಉತ್ತಮ ಅಧಿಕಾರಿಯು, ಜಾತಕದಲ್ಲಿ 10ನೇ ಸ್ಥಾನದಲ್ಲಿ ಕುಜನಿದ್ದರೆ ಸಿರಿವಂತನು, ಕುಟುಂಬದಲ್ಲಿ ಸತ್ಕೀರ್ತಿ ಗಳಿಸುವವನು, ಮಹಾಪ್ರತಾಪಿಯು, ಉತ್ತಮ ಉದ್ಯೋಗ ವ್ಯವಹಾರಗಳನ್ನು ನಡೆಸುವವನು ಕೂಡ ಆಗುತ್ತಾನೆ. ಇನ್ನು ಜಾತಕದಲ್ಲಿ 11ನೇ ಸ್ಥಾನದಲ್ಲಿ ಇದ್ದರೂ ಸಾಹಸಿಯು, ಹೋಮ ಹವನಾದಿಗಳನ್ನು ನಡೆಸುವವನು, ಧರ್ಮ ಕಾರ್ಯ ಆಸಕ್ತನು ಕೂಡ ಮಂಗಳನಿದ್ದರೆ ಆಗುತ್ತಾನೆ. ನಮ್ಮ ಜಾತಕದಲ್ಲಿ ವ್ಯಯದಲ್ಲಿ ಅಂದರೆ ಲಗ್ನದಿಂದ 12ನೇ ಸ್ಥಾನದಲ್ಲಿ ಮಂಗಳ ಅಥವಾ ಕುಜನಿದ್ದರೆ ಸರ್ಪಭೀತಿ ಅವನಿಗೆ ಉಂಟಾಗುತ್ತದೆ. ವಿಷಜನ್ಯ ವಸ್ತುಗಳಿಂದ ತೊಂದರೆ ಅನುಭವಿಸುವವನು, ಹೆಚ್ಚು ಶತ್ರುಗಳಿಂದ ಪೀಡಿತನು, ಧನಹೀನನು ಆಗಬಹುದು. ವೀಕ್ಷಕರೇ, ಇವೆಲ್ಲ ಮಂಗಳ ಅಥವಾ ಕುಜನು ಆ ಸ್ಥಾನಗಳಲ್ಲಿ ಜಾತಕದಲ್ಲಿ ಇದ್ದರೆ ಸಾಮಾನ್ಯ ಫಲಗಳಾದರೆ, ಮಂಗಳನಿಗೆ ಗುರುದೃಷ್ಟಿ, ಗುರುಯೋಗ, ಚಂದ್ರಯೋಗ, ಹಾಗೆಯೇ ಜಾತಕದಲ್ಲಿ ಯೋಗಕಾರಕನು ಕೂಡ ಮಂಗಳ ಆಗಿದ್ದರೆ ಹಿಂದೆ ಹೇಳಿದ ಅಶುಭ ಫಲಗಳು ಹೆಚ್ಚಾಗಿ ಬರಲು ಸಾಧ್ಯವಿಲ್ಲ, ಶುಭ ಫಲಗಳೇ ಪ್ರಾಪ್ತಿಯಾಗಬಹುದು. ಒಟ್ಟು ಜಾತಕದಲ್ಲಿ ಪುರುಷರದ್ದೋ ಅಥವಾ ಮಹಿಳೆಯರದ್ದೋ ಆಗಲಿ 1, 2, 4, 7, 8, 12ರಲ್ಲಿ ಮಂಗಳ ಇದ್ದರೆ ಅದು ಮಂಗಳ ದೋಷ ಎನಿಸುತ್ತದೆ. ಅದರಲ್ಲೂ ಮುಖ್ಯವಾಗಿ 7, 8ನೇ ಸ್ಥಾನದಲ್ಲಿ ಮಂಗಳ ಇದ್ದರೆ ವಿವಾಹದ ಸಂದರ್ಭದಲ್ಲಿ ಎರಡೂ ಜಾತಕಗಳನ್ನು ಸರಿಯಾಗಿ ತುಲನೆ ಮಾಡಿ ಜ್ಯೋತಿರ್ವಿದರ ಉತ್ತಮ ಸಲಹೆ ಪರಿಹಾರಗಳನ್ನು ಮಾಡಿಯೇ ವಿವಾಹ ನಡೆಸಬೇಕು. ಈ ಮಂಗಳ ಅಥವಾ ಕುಜದೋಷವು ಅನೇಕ ಪ್ರಕಾರವಾಗಿದ್ದು, ಎಷ್ಟು ಅಂಶ ಮಂಗಳ ಜಾತಕಕ್ಕೆ ದುಷ್ಪ್ರಭಾವ ಬೀರುತ್ತಾನೆ ಎಂಬುದನ್ನು ಸರಿಯಾಗಿ ವಿಚಾರ ಮಾಡಿ ಮುಂದುವರಿಯಬೇಕು. ವಿವಾಹಕ್ಕೆ ಸಂಬಂಧಪಟ್ಟ ಹಾಗೆ ಕುಜ ಅಥವಾ ಮಂಗಳ ದೋಷ ವಿಚಾರ ಮಾಡುವಾಗ ಲಗ್ನದಿಂದ, ಚಂದ್ರನಿಂದ, ಶುಕ್ರನಿಂದಲೂ ಕೂಡ ಮಂಗಳ ಎಲ್ಲಿದ್ದಾನೆ, ಎಷ್ಟು ಡಿಗ್ರಿಯಲ್ಲಿ ಪ್ರಬಲನಾಗಿದ್ದಾನೆ, ಯಾವ ರಾಶಿಯಲ್ಲಿ ಹೇಗೆ ಇದ್ದಾನೆ ಎಂಬ ವಿಚಾರಗಳನ್ನು ಸರಿಯಾಗಿ ವಿಮರ್ಶೆ ಮಾಡುವ ಸಾಮರ್ಥ್ಯ ನಮಗಿರಬೇಕು. ಹುಡುಗಿಯರ ಜಾತಕದಲ್ಲಿ 7 ಅಥವಾ 8ನೇ ಸ್ಥಾನದಲ್ಲಿ ಪ್ರಮುಖವಾಗಿ ಮಂಗಳ ಇರಲೇಬಾರದು. ಅಷ್ಟಮ ಸ್ಥಾನ ಎನ್ನುವುದು ಆಯುಷ್ಯ ಆರೋಗ್ಯ ಸ್ಥಾನವಾಗಿದ್ದರೂ, ಇದು ಎಲ್ಲರಿಗೂ ಸಾಮಾನ್ಯ ವಿಷಯವಾಗಿದ್ದರೂ ಸ್ತ್ರೀಯರ ಜಾತಕದಲ್ಲಿ ಮಾಂಗಲ್ಯ ಸ್ಥಾನವೂ ಆಗಿರುತ್ತದೆ. ಮಂಗಳ ದೋಷ ಪ್ರಬಲವಾಗಿದ್ದ ಇಂತಹ ಜಾತಕಗಳ ವಿಚಾರ ಮಾಡದೆ ಯಾವುದೇ ಪರಿಹಾರಗಳನ್ನು ನಡೆಸದೆ ಮುಂದೆ ಹೋದ ಪಕ್ಷದಲ್ಲಿ ಪತಿಯ ಮೃತ್ಯುವು ಕೂಡ ಶೀಘ್ರದಲ್ಲಿ ಆಗಬಹುದು ಎಂದು ಜ್ಯೋತಿಷ್ಶಾಸ್ತ್ರ ಎಚ್ಚರಗೊಳಿಸುತ್ತದೆ. ಅಷ್ಟೇ ಅಲ್ಲ, ವಿವಾಹ ವಿಚ್ಛೇದನ, ಸಂಸಾರ ದಾಂಪತ್ಯದಲ್ಲಿ ಸಂದೇಹ, ಬಿರುಕು, ಸಂಶಯಗಳು, ಕಲಹ, ಕ್ಲೇಶಗಳು ಮಾತ್ರ ಬರದೆ ಇಂತಹ ಗಂಡಾಂತರಗಳು ಕೂಡ ಅನೇಕ ಸಂಭವಿಸಬೇಕಾಗಿ ಬರಬಹುದಾಗಿದೆ. ಒಟ್ಟಿನಲ್ಲಿ ಅಗ್ನಿತತ್ವದ ರಜೋಕಾರಕ ಮಂಗಳನು ಅಶುಭ ಫಲಗಳನ್ನು ಹೆಚ್ಚಾಗಿ ಸೂಚಿಸುತ್ತಿದ್ದರೆ, ದುರ್ಬಲನಾಗಿದ್ದರೆ ಸಿಟ್ಟು, ಶೀಘ್ರ ಕೋಪ, ಅತಿಯಾದ ಹಠ ಸ್ವಭಾವ, ದಾಂಪತ್ಯದಲ್ಲಿ ಪತಿಪತ್ನಿಯರ ಮೇಲೆ ಪರಸ್ಪರ ಸಂದೇಹ, ಇನ್ನು ವಿವಾಹ ಜೀವನದಲ್ಲಿಯೂ ಕೂಡ ಅಸೌಖ್ಯ, ಆಕ್ರಮಣ ಪ್ರವೃತ್ತಿ, ರಕ್ತ ಸಂಚಲನ ಹೆಚ್ಚು ಮಾಡುವ ಕಾರ್ಯವನ್ನು ಕೂಡ ಈ ಮಂಗಳ ಉಂಟು ಮಾಡಬಹುದು. ಎಲ್ಲ ರೀತಿಯ ಮಂಗಳ ದೋಷಗಳನ್ನು ಪರಿಹಾರ ಮಾಡಿಕೊಳ್ಳಲು ಮಂಗಳ ಅಥವಾ ಕುಜನ ಸ್ವಾಮಿಯಾದ ಸುಬ್ರಹ್ಮಣ್ಯನ ಕ್ಷೇತ್ರ ದರ್ಶನ, ನರಸಿಂಹದೇವರ ಪ್ರಾರ್ಥನೆಯನ್ನು, ದುರ್ಗಾದೇವಿಯ ಪ್ರಾರ್ಥನೆಯನ್ನು, ಪೂಜೆಗಳನ್ನು ನಡೆಸುತ್ತಾ ಬಂದರೆ ಉತ್ತಮ. ಲಗ್ನ, ಸಪ್ತಮ, ಅಷ್ಟಮ ಸ್ಥಾನದಲ್ಲಿ ಮಂಗಳ ಅಥವಾ ಕುಜನಿರುವ ಜಾತಕದ ಕನ್ಯೆಯರಿಗೆ 18ರಿಂದ 23 ವರ್ಷ ಪ್ರಾಯದ ಒಳಗಡೆ ಜಾತಕವನ್ನು ಸರಿಯಾಗಿ ವೀಕ್ಷಿಸಿ ಕುಂಭ ವಿವಾಹ ಶಾಂತಿ, ಮಂಗಳ ಶಾಂತಿ ಜಪಾದಿಗಳನ್ನು ಹಾಗೆಯೇ ದುರ್ಗಾ ನಮಸ್ಕಾರ ಪೂಜೆಗಳನ್ನು ನಡೆಸಿ ಪ್ರಾರ್ಥಿಸುವುದರಿಂದ ಮುಂದಿನ ವಿವಾಹ ಜೀವನ, ದಾಂಪತ್ಯ ಜೀವನ ಉತ್ತಮವಾಗಿರುತ್ತದೆ. ಮಂಗಳ ದೋಷ ಇರುವ ಕನ್ಯೆಯರು ಪ್ರತಿ ಮಂಗಳವಾರ ದುರ್ಗಾಕ್ಷೇತ್ರ ಸುಬ್ರಹ್ಮಣ್ಯ ಸ್ವಾಮಿ, ನರಸಿಂಹದೇವರ ದರ್ಶನವನ್ನು ಮಾಡುವುದರಿಂದ ಉತ್ತಮವಾಗುತ್ತದೆ. ಹಾಗೆಯೇ ಗೋವಿನ ಆರಾಧನೆ, ಗೋವಿಗೆ ಬೇಕಾದ ತಿಂಡಿ ತಿನಿಸುಗಳನ್ನು ಕೊಡುವುದು, ತುಳಸಿ ಪ್ರದಕ್ಷಿಣೆ ಇತ್ಯಾದಿ ಮಾಡುವುದರಿಂದಲೂ ಕೂಡ ಮಂಗಳ ದೋಷಗಳು ಪರಿಹಾರವಾಗುತ್ತವೆ. ಸ್ವಯಂವರ ಪಾರ್ವತಿ ಪೂಜೆ, ಬಾಲಗಣಪತಿ ಹೋಮಾದಿಗಳು ಕೂಡ ಮಂಗಳ ದೋಷ ನಿವಾರಣೆಗೆ ಸೂಕ್ತ ಉಪಾಯಗಳಾಗಿವೆ. ಮದುವೆಯಾಗದ, ಮದುವೆಗೆ ತೊಂದರೆ ಇರುವ ಪುರುಷರು ಸಹ ಕದಳಿ ವಿವಾಹ ಶಾಂತಿ ಅಥವಾ ಅರ್ಕ ವಿವಾಹ ಶಾಂತಿ, ಮಂಗಳ ಶಾಂತಿಗಳನ್ನು ನಡೆಸಿದರೆ ಉತ್ತಮ ಫಲಗಳು ಪ್ರಾಪ್ತಿಯಾಗಿ ಶೀಘ್ರದಲ್ಲಿ ಉತ್ತಮ ರೀತಿಯಲ್ಲಿ ವಿವಾಹ ನಡೆಯುವ ಯೋಗ ಪ್ರಾಪ್ತಿಯಾಗುತ್ತದೆ. ಜಾತಕದಲ್ಲಿ ಮಂಗಳ ಯೋಗಕಾರಕನಾಗಿದ್ದರೆ, ಅವನು ಪ್ರಬಲನಾಗಿದ್ದರೆ, ಹಾಗೆಯೇ ಮೇಷ ವೃಶ್ಚಿಕ ರಾಶಿಯವರು ತ್ರಿಕೋಣಾಕೃತಿಯ 3ರಿಂದ 4 ಕ್ಯಾರೆಟ್ವರೆಗಿನ ಹವಳ ಮಣಿಧಾರಣೆಯನ್ನು ಬಂಗಾರದಲ್ಲಿ ಕಟ್ಟಿಸಿ ಮಂಗಳವಾರ ದುರ್ಗಾ ಸುಬ್ರಹ್ಮಣ್ಯ ನರಸಿಂಹದೇವರ ಜಪ ಪ್ರಾರ್ಥನೆ ಪೂಜಾದಿಗಳನ್ನು ನಡೆಸಿ ಬೆಳಗ್ಗೆ ಬಲಗೈಯ ಉಂಗುರ ಬೆರಳಿಗೆ ಧರಿಸಿಕೊಂಡರೆ ಉತ್ತಮ ಫಲ ಪ್ರಾಪ್ತಿಯಾಗುತ್ತದೆ. ಕೆಂಪು ಬಟ್ಟೆಯಲ್ಲಿ ತೊಗರಿಬೇಳೆಯನ್ನು ಕಟ್ಟಿ ಮಂಗಳವಾರ ದಿವಸ ಯೋಗ್ಯ ಬ್ರಾಹ್ಮಣರಿಗೆ ದಾನ ನೀಡಿದರೂ ಕೂಡ ಮಂಗಳ ದೋಷಗಳು ಸ್ವಲ್ಪ ಮಟ್ಟಿಗೆ ನಿವಾರಣೆಯಾಗುತ್ತದೆ. ಸುಮಂಗಲಿಯರಿಗೆ ಕೆಂಪು ವರ್ಣದ ಸೀರೆ, ಬಾಗಿನ, ಮಂಗಲ ದ್ರವ್ಯಗಳನ್ನು ನೀಡುವುದರಿಂದಲೂ ಕೂಡ ಮಂಗಲ ಅಥವಾ ಕುಜದೋಷಗಳು ನಿವಾರಣೆಯಾಗುವ ಸರಳ ಉಪಾಯಗಳಾಗಿವೆ. ಕುಜದೋಷ ನಿವಾರಣೆಗೆ ಮಂಗಳ ಅಥವಾ ಕುಜನ ಅನುಗ್ರಹಕ್ಕೆ ಪ್ರತಿದಿನ ಸುಲಭವಾಗಿ ತಾವೇ ನಡೆಸಿಕೊಳ್ಳಬಹುದಾದ ಧ್ಯಾನ ಶ್ಲೋಕ ಮಂತ್ರವು ಹೀಗಿದೆ. ಧರಣಿ ಗರ್ಭ ಸಂಭೂತಂ ವಿದ್ಯುತ್ ಕಾಂತಿ ಸಮಪ್ರಭಂ ಕುಮಾರಂ ಶಕ್ತಿಹಸ್ತಂ ಚ ಮಂಗಲಂ ಪ್ರಣಮಾಮ್ಯಹಂ. ಈ ಸುಲಭ ಶ್ಲೋಕ ಮಂತ್ರವನ್ನು ದಿನಾ ಬೆಳಿಗ್ಗೆ 6ರಿಂದ 8 ಗಂಟೆಗೆ ಅಥವಾ ಸಂಜೆ 6ರಿಂದ 8 ಗಂಟೆವರೆಗೆ ಒಂದು ಸಲಕ್ಕೆ 12 ಅಥವಾ 24 ಅಥವಾ 54, ಹೆಚ್ಚೆಂದರೆ ಒಂದು ಸಲಕ್ಕೆ 108 ಸಲ ಶುದ್ಧರಾಗಿ ದೇವರ ಎದುರು ಕುಳಿತು ಮಂಗಲನ ಜಪ ಮಾಡಿದರೆ ಮಂಗಳ ದೋಷಗಳು ವಿಶೇಷವಾಗಿ ನಿವಾರಣೆ ಆಗುವ ಅವಕಾಶವಿದೆ. ವೀಕ್ಷಕರೇ, ಮುಂದೆ ವಿದ್ಯಾಧೀಶನಾದ ಬುಧಗ್ರಹದ ವಿಶೇಷತೆಯನ್ನು, ಬುಧಗ್ರಹ ನಮ್ಮ ಮೇಲೆ ಯಾವ ರೀತಿ ಪರಿಣಾಮವನ್ನು ಉಂಟು ಮಾಡುತ್ತಾನೆ, ಬುಧನ ಕಾರಕತ್ವವನ್ನು, ಬುಧನ ಸ್ವಾಮಿತ್ವದ ರಾಶಿಗಳಾದ ಮಿಥುನ ರಾಶಿ, ಕನ್ಯಾ ರಾಶಿಯವರ ಸ್ವಭಾವವನ್ನು, ಗುಣಲಕ್ಷಣಗಳನ್ನು ಮುಂದಿನ ಜ್ಯೋತಿಷ್ಯ ಚಿಂತನೆಯ ನಾಲ್ಕನೇ ಭಾಗದಲ್ಲಿ ನಾವೆಲ್ಲ ನಿರೀಕ್ಷಿಸೋಣ ಎನ್ನುತ್ತಾ ನನ್ನ ಮಾತನ್ನು ಕೃಷ್ಣಾರ್ಪಣಗೊಳಿಸುತ್ತೇನೆ. ಜೀವೇಮ ಶರದಶತಂ, ಜೀವೇಮ ಶರದಶತಂ.